ನಮಸ್ಕಾರ, ನನ್ನ ಹೆಸರು ಲೋಕೇಶ್ ಕುಮಾರ್, ಹೇರಹಳ್ಳಿ ಬ್ಲಾಕ್ ಎಸ್ ಸಿ ಘಟಕದ ಅಧ್ಯಕ್ಷ. ನಮ್ಮ ಕ್ಯಾಂಡಿಡೇಟ್ ಪ್ರೊಫೆಸರ್ ರಾಜೀವ್ ಗೌಡರು. ದಯ ಒಂದು ನಾನು ಕೋರ್ಕೊಂತೀನಿ ಜನಗಳ ಹತ್ರ, ದಯವಿಟ್ಟು ಕಾಂಗ್ರೆಸ್ಗೆ ಮತ ಹಾಕಿ. ಏಕೆಂದರೆ ಒಂದು ಹತ್ತು ವರ್ಷದಿಂದ ಏನು ಅನುಭವಿಸಿದ್ದೀರ ಅನ್ನೋದು ಎಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ಬೆಲೆ ಏರಿಕೆ ಇರ್ಬೋದು, ದಬ್ಬಾಳಿಕೆ ಇರ್ಬೋದು, ಮತ್ತು ಈ ಧರ್ಮದ ಬಗ್ಗೆ ಇರ್ಬೋದು, ಎಲ್ಲ ಧರ್ಮದ ಬಗ್ಗೆ ಜನಗಳು ಜನ ಜನನೇ ಕಚ್ಚಾಡೋ ಥರ ಮಾಡ್ತಾಯಿದ್ದಾರೆ. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಜೊತೆಗೆ ಬೆಲೆ ಏರಿಕೆ ಅಂತ ಕೊರೋನಾ ಕೊರೋನಾ ಬ ಕೊರೋನಾ ಬಂದು ಜನಗಳು ಹೊಟ್ಟೆಗೂ ಹಿಟ್ಟಿಲ್ದಂಗೆ ಇದ್ದರು. ಅಂಥ ಟೈಮ್ನಲ್ಲಿ ಇವರು ಪೆಟ್ರೋಲು ಡೀಸೆಲ್ನೆಲ್ಲ ಏರ್ಸ್ಕೊಂಡು ಕೂತಿದ್ದಾರೆ. ಅದ್ರ ಜೊತೆಗೆ ಮೆಡಿಕಲ್ ಏನು ಎಸೆನ್ಷಿಯಲ್ ಥಿಂಗ್ಸ್ ಇತ್ತು ಅದೆಲ್ಲ ರೇಟು ಗಗನಕ್ಕೆ ಹೋಯಿತು. ತುಂಬ ಜನ ಮನೆ ಕಡೆಗೆ ಹೊಸ ಇದು ಊರ ಕಡೆ ವಲಸೆ ಹೋದರು. ಅದಕ್ಕೆ ಕಾರಣ B J P, B J ಪಿನೇ ಕಾರಣ, ಕೇಂದ್ರ ಸರ್ಕಾರನೇ ಕಾರಣ. ದಯವಿಟ್ಟು ಮ ಮತದಾರರು ಇದೊಂದು ಎತ್ತೆಚ್ಕೋಬೇಕು. ಜೊತೆಗೆ ನಮಗೆ ಕರ್ನಾಟಕ ನಂಬರ್ ಟೂ ಇದೆ ಟ್ಯಾಕ್ಸ್ ಕಟ್ಟೋದ್ರಲ್ಲಿ, ಜಿ ಎಸ್ ಟಿ ಟ್ಯಾಕ್ಸ್ ಕ ಪೇ ಮಾಡೋದ್ರಲ್ಲಿ ನಂಬರ್ ಟೂ ಇದೆ. ನಮ್ಮದು ಏನು ಪಾಲ್ ಪಾಲಿತ್ತೋ ಕೊಡಬೇಕಾಗಿತ್ತೋ ಅದನ್ನು ಅವರು ಕೊಡ್ತಾಯಿಲ್ಲ, ಬೇಕು ಅಂತಲೇ ಕೊಡ್ತಾಯಿಲ್ಲ. ನಮ್ಮನ್ನ ಅದು ಕೊಟ್ಟಿದ್ರೆ ಡೆವಲಪ್ಮೆಂಟ್ ಚೆನ್ನಾಗಾಗುತ್ತೆ ಕರ್ನಾಟಕ. ಅದು ಡೆವಲಪ್ ಡೆವಲಪ್ಮೆಂಟ್ ಆದರೆ ಎಲ್ಲಿ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದಾ ಮೇಲ್ಕ್ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಥರದ ಮಲ್ತೋರಣೆ ಧೋರಣೆ ಮಾಡ್ತಾಯಿದ್ದಾರೆ. ಇದನ್ನ ಖಂಡಿಸ್ತೀವಿ ನಾವು. ದಯವಿಟ್ಟು ದಯವಿಟ್ಟು ಮತದಾರರಿಗೂ ನಾವು ಕೋರ್ಕೊಳ್ಳೋದೇನೆಂದರೆ, ಈ ಒಂದು ಬಾರಿ ಈ ಸಲ ನಮ್ಮ ಕಾಂಗ್ರೆಸ್ ಕಾಂಗ್ರೆಸ್ನವ್ರಿಗೆ ಮತ ನೀಡಿ ಸ ರಾಜೀವ್ ಗೌಡ್ರಿಗೆ ಗೆಲ್ಲಿಸಿ ಅಲ್ಲಿ ಕೇಂದ್ರದಲ್ಲಿ ಆಡಳಿತ ಚೇಂಜ್ ಆಗಲೇಬೇಕು. ಇದರಿಂದ ದೇಶನೂ ಚೆನ್ನಾಗಿರುತ್ತೆ, ಜನಗಳು ಚೆನ್ನಾಗಿರ್ತಾರೆ. ಈಗ ರಾಜ್ಯ ಸರ್ಕಾರದ ನೋಡಬೇಕು, ಏನು ಐದು ಗ್ಯಾರಂಟಿಗಳನ್ನ ಘೋಷಿಸಿದ್ರೋ ಅದನ್ನೆಲ್ಲ ಈಡೇರಿಸಿದ್ದಾರೆ. ಎಷ್ಟೇ ಕಷ್ಟ ಅವರು ಅವ್ರು ಸೆಂಟ್ರಲ್ ಗೌರ್ಮೆಂಟಿಂದ ನಮಗೆ ಹೆಲ್ಪ್ ಇಲ್ಲದೇ ಇದ್ರೂ ಕೂಡ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರಾಗಲಿ, ಸಿದ್ದರಾಮಯ್ಯ ಸಾಹೇಬ್ರಾಗಲಿ ತುಂಬ ಕಷ್ಟ ಬಿದ್ದು ಜನಗಳು ಬಡವರು ಬಡವರು ಜನಗಳ ಬಗ್ಗೆ ಕಾಳಜಿ ಇಟ್ಕೊಂಡು ಈ ಐದು ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದಿದ್ದಾರೆ. ಜೊತೆಗೆ ಜನನೂ ಅದನ್ನ ಅನುಭವಿಸ್ತಾ ಇದ್ದಾರೆ. ಸೊ ಇದರಿಂದ ಏನು ಗೊತ್ತಾಗುತ್ತೆ ಅಂದರೆ, ಬಿ ಜೆ ಪಿಯವರು ಬಂದರೆ ಏನಿದ್ರು ನಮ್ಮ ಹತ್ರ ಕಿತ್ಕೊಳ್ಳೋದು ಅಷ್ಟೇ, ಕೊಡೋದು ಯಾವುದೂ ಇಲ್ಲ. ಈಗ ಜನಗಳು ತಿಳಿದಿರೋದಂಗೆ ಪಬ್ಲಿಕ್ ಸೆಕ್ಟರ್ಗಳನ್ನೆಲ್ಲ ಮಾರ್ಕೊಂಬರ್ತಾ ಇದ್ದಾರೆ. ಜನಗಳಿಗೆ ಕೆಲಸ ಇಲ್ಲ. ಜೊತೆಗೆ ಉದ್ಯೋಗ ಬೇರೆ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು, ಎರಡು ಕೋಟಿ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಈಗಾಗಲೇ ನೋಡಿರ್ಬೋದು. ಇನ್ಫೋಸಿಸ್ ಅವರೆಲ್ಲ ತೆಗ್ದು ತೆಗ್ದು ಹಾಕ್ತಾ ಇದ್ದಾರೆ. ಎಷ್ಟು ಒಂದು ಅರವತ್ನಾಲ್ಕು ಸಾವಿರ ಜನನ ಇತ್ತೀಚೆಗೆ ಎಲ್ಲರೂ ತೆಗ್ದು ಮನೆ ಕಳಿಸಿದ್ದಾರೆ. ಈ ಥರ ಪರಿಸ್ಥಿತಿಯಲ್ಲಿ ನಾವು ತಿರುಗು ಮತ್ತೆ ಬಿ ಜೆ ಪಿಯವ್ರನ್ನ ಅಧಿಕಾರಕ್ಕೆ ಕೊಟ್ಟರೆ ಇನ್ನೂ ದಿವಾಳಿ ಆಗೋಯ್ತೀವಿ, ತುಂಬ ತೊಂದರೆ ತೊಂದರೆಗೆ ಜನಗಳು ಬರ್ತಾರೆ. ದಯವಿಟ್ಟು ಅದು ಅದರಿಂದ ನಾನು ಕೋರ್ಕೊಳ್ಳೋದೇನೆಂದರೆ, ಈ ಸಲ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ಗೆ ಮತ ನೀಡಿ ಕಾಂಗ್ರೆಸ್ಸು ಚುಕ್ಕಾಣಿ ಹಿಡಿಯೋ ಥರ ಮಾಡಬೇಕಂತ ಕೋರ್ಕೊಳ್ತೇನೆ.